ಕಿರುತೆರೆಯಲ್ಲಿ ವಿಲನ್ ಪಾತ್ರದ ಮೂಲಕವೇ ಸಾಕಷ್ಟು ಜನರ ಹೃದಯ ಗೆದ್ದಂತಹ ನಟಿ ಅಂತ ಅಂದ್ರೆ ಅದು ಮೇಘಶ್ರೀ. ಸತ್ಯ serial ನಲ್ಲಿ ಇವರ ನಟನೆ ಇಂಥವ್ರಿಗೆ ಇಷ್ಟ ಇಲ್ಲ ಅನ್ನುವಂತಿರಲಿಲ್ಲ. ಅಷ್ಟರ ಮಟ್ಟಿಗೆ ತಮ್ಮ ಛಾಪನ್ನ ಮೂಡಿಸಿದರು. ಅದಲ್ಲದೆ ಈಗ ಮೈನಾ ಹಾಗೂ ನಿನ್ನ ಕತೆ ನನ್ನ ಜೊತೆ serial ಗಳಲ್ಲಿ ನಟಿಸ್ತಾ ಇದ್ದಾರೆ. ಇದೀಗ ತಾವು ಮದುವೆ ಆಗುತ್ತಿರುವ ಹುಡುಗನ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ರಿವೀಲ್ ಮಾಡಿದ್ದಾರೆ. ಹಾಗಾದ್ರೆ ಮೇಘಶ್ರೀ ನಿಜಕ್ಕೂ ಎಂಗೇಜ್ ಆದ್ರ, ಹುಡುಗ ಯಾರು, ಇದೆಲ್ಲ ಮಾಹಿತಿಯನ್ನ ಕೊಡ್ತೀವಿ. ಅದಕ್ಕೂ ಮುನ್ನ ನಿಮಗೂ ಕೂಡ ಮೇಘಶ್ರೀ ಇಷ್ಟ ಅನ್ನೋ ಹಾಗಿದ್ರೆ ಈ ವಿಡಿಯೋವನ್ನ ಲೈಕ್ ಮಾಡಿ ಹಾಗೂ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು, ಸದ್ಯಕ್ಕೆ ಸತ್ಯ ನೀನಾದೆನಾ ಧಾರಾವಾಹಿಯ ನಟಿ ಮೇಘಶ್ರೀ ಮದುವೆಯ ಸಂಭ್ರಮದಲ್ಲಿದ್ದಾರೆ. ಈಗಾಗಲೇ ತಾವು ಎಂಗೇಜ್ಮೆಂಟ್ ಮಾಡಿಕೊಂಡಿರುವ ವಿಚಾರವನ್ನ ವರ್ಷದ ಮೊದಲ ದಿನವೇ ಹಂಚಿಕೊಂಡಿದ್ದಾರೆ. ಜನವರಿ ಒಂದು ಎರಡು ಸಾವಿರದ ಇಪ್ಪತ್ತೈದು ತುಂಬಾ ವಿಶೇಷ ಅಂತ ಹೇಳ್ಕೊಳ್ತಿರುವ ಈ ನಟಿ ತಾವು ಎಂಗೇಜ್ಮೆಂಟ್ ಮಾಡಿಕೊಂಡಿರುವ ಖುಷಿಯ ಸುದ್ದಿಯನ್ನ ರಿವೀಲ್ ಮಾಡಿದ್ದಾರೆ. ಆದ್ರೆ ಹುಡುಗ ಯಾರು ಅನ್ನೋದರ ಬಗ್ಗೆ ಒಂದಷ್ಟು ಪ್ರಶ್ನೆಗಳು ಹುಟ್ಟಿಕೊಳ್ತಾ ಇದೆ. ಹುಡುಗನನ್ನ ತಬ್ಬಿ ಹಿಡಿದಿರುವ ಮೇಘಶ್ರೀ ಹುಡುಗನ ಮುಖ ಕಾಣದಂತೆ ಪೋಸ್ ಕೊಟ್ಟಿದ್ದಾರೆ. ಈ ಫೋಟೋದಲ್ಲಿ ಮೇಘಶ್ರೀ ಮಾತ್ರ ಚೆನ್ನಾಗಿ ಕಾಣಿಸ್ತಾ ಇದ್ದು ಹುಡುಗನ ಮುಖವನ್ನ ರಿವೀಲ್ ಮಾಡಲಾಗಿಲ್ಲ. ಹೀಗಾಗಿ ಅಫಿಷಿಯಲ್ ಆಗಿ ಎಂಗೇಜ್ಡ್ ಅಂತ ಹಾಕಿದ್ರು ಕೂಡ ಹುಡುಗ ಯಾರು, ಹುಡುಗ ಏನ್ ಮಾಡ್ತಾ ಇದ್ದಾರೆ, ಹುಡುಗನ ಬ್ಯಾಕ್ಗ್ರೌಂಡ್ ಏನು, ಹುಡುಗನ ಹೆಸರಾದ್ರೂ ಏನು, ಇದ್ಯಾವುದನ್ನ ಕೂಡ ರಿವೀಲ್ ಮಾಡಿಲ್ಲ. ಸದ್ಯಕ್ಕಂತೂ ನಾವು ಎಂಗೇಜ್ ಆಗಿರುವ ಖುಷಿಯ ವಿಚಾರವನ್ನ ವರ್ಷದ ಮೊದಲ ದಿನವೇ ತಮ್ಮ ಅಭಿಮಾನಿಗಳಿಗೆ ನೀಡಿದ್ದಾರೆ. ಹುಡುಗನ ಫೋಟೋ ಇನ್ನೂ ಕೂಡ ರಿವೀಲ್ ಆಗಿಲ್ಲ. ಹುಡುಗ ಯಾರು ಅನ್ನೋದು ಗೊತ್ತಾಗಿಲ್ಲ. ಮುಂದಿನ ದಿನಗಳಲ್ಲಿ ಇದರ ಬಗ್ಗೆ ನಟಿ ಮೇಘಶ್ರೀ ಅವರು ಏನಾದರೂ ಇನ್ಫಾರ್ಮೇಶನ್ ಕೊಡ್ತಾರಾ ಅಂತ ಕಾದು ನೋಡಬೇಕಿದೆ. ನೀವು ಕೂಡ ಇವರಿಗೆ ಆಲ್ the best ಅಂತ ಕಮೆಂಟ್ ಮಾಡುವ ಮುಖಾಂತರ ಶುಭ ಕೋರಿ. ಧನ್ಯವಾದಗಳು.